Hi ಎಲ್ರಿಗೂ, thank you so much. ತುಂಬ ಪ್ರೀತಿಯಿಂದ ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದೀರಾ ನನಗೆ, ನೀವು China ಲ್ಲಿದ್ದೀರಾ, ಪ್ಲೀಸ್ ಬಿ ಸೇಫ್ ಅಂತ. ಆ್ಯಕ್ಚುಲಿ ನಾನಿರೋದು ಹಾಂಗ್ಕಾಂಗಲ್ಲಿ. ಇಲ್ಲಿ ಎವ್ರಿಬಡಿ ಲುಕ್ಸ್ ನಾರ್ಮಲ್, ಎಲ್ಲರೂ ನಾರ್ಮಲ್ ಆಗೇ ಇದ್ದಾರೆ. ಯಾವುದೇ ಒಂದು ಪ್ಯಾಂಡಮಿಕ್ ನನಗೆ ಕಾಣಿಸ್ತಾ ಇಲ್ಲ. ಯಾರು ಕೂಡ ಮಾಸ್ಕ್ ಹಾಕೋದಿರ್ಬೋದು ಅಥವಾ ತುಂಬಾ ಟೆನ್ಷನ್ ಅಲ್ಲಿ ಪ್ಯಾನಿಕ್ ಅಲ್ಲಿ ಇರೋದಿರ್ಬೋದು, ಏನು ಕಾಣಿಸ್ತಾ ಇಲ್ಲ. Everybody are very normal. So thank you so much. ಎಲ್ಲರೂ ತುಂಬ ಪ್ರೀತಿಯಿಂದ ಮೆಸೇಜಸ್ ಮಾಡ್ತಾ ಇದ್ದೀರಾ, ಬೇಗ ವಾಪಸ್ ಬನ್ನಿ, ಅಲ್ಲಿ ಇರಬೇಡಿ ಅಂತ. ಎಸ್, ಬೇಗ ವಾಪಸ್ ಬರ್ತೀನಿ. ಜಾಸ್ತಿ ಟೆನ್ಷನ್ ಮಾಡ್ಕೊಂಬೇಡಿ. ಅಂದ್ರೆ ಇಂಡಿಯಾಗೆ ಏನಾದರೂ ಸಮಸ್ಯೆ ಆಗುತ್ತೆ ಅಂತ. ನಾವು ಇಂಡಿಯನ್ಸ್ ಯಾವಾಗಲೂ ಸೇಫ್ ಆಗಿರ್ತೀವಿ. ಆ್ಯಂಡ್ ಆ ಥರ ಸಮಸ್ಯೆಗಳು ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.